ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Naa Kanda Bharat YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನವರಾತ್ರಿ ಹಬ್ಬ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಜಯದಶಮಿ ಹಬ್ಬ ಮತ್ತು ನವರಾತ್ರಿ ಹಬ್ಬದ ಬಗ್ಗೆ ಒಂದು ಸಣ್ಣ ಕಥೆಯನ್ನ ನೋಡ್ಕೊಂಡ್ ಬರೋಣ. ಇದನ್ನ ಯಾಕೆ ಮಾಡ್ತಾರೆ ಎಲ್ಲರಿಗೂ ಗೊತ್ತಿರುವಂತ ವಿಷಯನ, ಆದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಒಂದು ಸಣ್ಣ ಕಥೆ ಹೇಳಬೇಕು ಅಂತ ಒಂದು ಪ್ರಯತ್ನಕ್ಕಾಗಿ ನಾನು ಇವತ್ತಿನ ದಿವಸ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೂ ಗೊತ್ತಿಲ್ಲದೇನಿಲ್ಲ, ಆದ್ರೂ ನನಗೆ ಒಂದು ವಿಷಯ ಕೊಡಬೇಕು ಅನ್ನೋ ಕಾರಣಕ್ಕೆ ಕೊಡ್ತಾ ಇದ್ದೀನಿ ಹೊರತು ಬೇರೆ ಏನು ಉದ್ದೇಶ ಇಲ್ಲ. ಗೊತ್ತಿರಲಿ, ಹಿಂದೂ ಪುರಾಣಗಳ ಪ್ರಕಾರ ರಂಭಾಸುರ ಅಂತ ಒಬ್ಬ ರಾಕ್ಷಸ ತನಗೆ ಅತ್ಯಂತ ಶಕ್ತಿಶಾಲಿಯಾದ ಒಬ್ಬ ಮಗ ಬೇಕು, ದೇವತೆಗಳನ್ನು ಸೋಲಿಸ್ಬೇಕು ಅಂತ ಮಗ ಬೇಕು ಅಂತ ಅಗ್ನಿದೇವನಿಂದ ವರವನ್ನು ಪಡ್ಕೊಳ್ತಾನೆ. ಆದ್ರೆ ಅಗ್ನಿದೇವನಿಂದ ವರ ಪಡ್ಕೊಂಡಂತ ರಾಕ್ಷಸ ಬರ್ಬೇಕಾದ್ರೆ ಒಂದು ಮಹಿಷಿ ಅಂದ್ರೆ ಎಮ್ಮೆ ಜೊತೆಗೆ ಆಕಸ್ಮಿಕವಾಗಿ ಇದನ್ನ ಮಾಡಿ ಸಂಪರ್ಕದಿಂದಾಗಿ ಅವ್ರಿಗೊಬ್ಬ ಮಗ ಹುಡ್ತಾನೆ. ಅವನ ಹೆಸರು ಎಮ್ಮೆ ಒಂದ ಹುಟ್ಟಿದ ಮಗುವನನ್ನ ಮಹಿಷ ಅಂತ ಹೆಸರು ಕರೀತಾರೆ. ಅವನು ಮುಂದೆ ಅಸುರ ಪತಿ ಆಗ್ತಾನೆ, ಅಸುರರಿಗೆ ಎಲ್ಲ ರಾಜನಾಗ್ತಾರೆ. ಈ ಅಸುರ ರಾಜನಿಗೆ ರಂಭಾಸುರನನ್ನ ಈ ದೇವೇಂದ್ರನ ಕೊಂದಾಗ ದೇವೇಂದ್ರನ ಮೇಲೆ ಭಯಂಕರ ಸಿಟ್ಟಾದಂತ ಮಹಿಷಾಸುರ ಈ ದೇವತೆಗಳನ್ನ ಹೇಗಾದ್ರೂ ಮಾಡಿ ತನ್ನ ಅಂಕೆಯಲ್ಲಿ ಇಟ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವ್ರನ್ನೆಲ್ಲ ಸೋಲಿಸ್ಬೇಕು ಅನ್ನೋ ಉದ್ದೇಶದಿಂದ ಆತ ಒಂದು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ ಆತನ ಗುರುಗಳಾದಂತ ರಾಕ್ಷಸರ ಗುರುಗಳಾದಂತ ಶುಕ್ರಾಚಾರ್ಯರು ಈತನಿಗೆ ಒಂದು ಮಾತು ಹೇಳ್ತಾರೆ. ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅಮೃತವನ್ನು ಪಡೆದ್ರೆ ಮಾತ್ರ ನಿಮ್ಗೆ ಸಾಧ್ಯ ಐತಿ, ಆದ್ರೆ ಹಂಗೆ ಹೋದ್ರೆ ನೀನು ಇಂದ್ರ ಹೇಗಾದ್ರೂ ನೀನು ಕೊಲ್ಬಹುದು ಅಂತ ಹೇಳಿದಾಗ ಅದನ್ನ ಅರ್ಥ ಮಾಡಿಕೊಂಡಂತ ಮಹಿಷಾಸುರ ಬ್ರಹ್ಮದೇವನ ಕುರಿತು ಗೌರವದನ್ನು ತಪಸ್ಸು ಮಾಡ್ತಾನೆ. ಆತನ ಜೊತೆಗೆ ಆತನ ಶಿಷ್ಯನು ಒಬ್ರು ಬರ್ತಾನೆ. ಇಬ್ರು ಜೊತೆಗೆ ಕೂಡಿ ಒಂದು ಗೌರವದನ್ನ ತಪಸ್ಸು ಮಾಡಿದ ನಂತರ ಇವರಿಗೆ ಬ್ರಹ್ಮದೇವ ಬಂದು ವರ ಕೊಡೋಕೆ ಸಿದ್ಧ ಆಗ್ತಾರೆ. ಇವರ ತಪಸ್ಸಿನ 10,000 ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ವರ ಕೊಡಲು ಬರ್ತಾನೆ. ಆದ್ರೆ ಈ ಮಹಿಷಾಸುರ ಅಮೃತವನ್ನ ಬೇಕಂತ ಹೇಳ್ತಾನೆ. ಆದ್ರೆ ಅಮೃತವನ್ನು ನೀಡಲು ಆಗುವುದಿಲ್ಲ, ಜನನ ಮರಣವನ್ನು ಎಲ್ಲರೂ ದಾಟೇಬೇಕು. ಅದಕ್ಕಾಗಿ ಅಮೃತವನ್ನು ಬಿಟ್ಟು ಏನ್ ಬೇಕಾದ್ರೂ ಕೇಳ ಅಂದಾಗ ನಿನ್ನ ಸೃಷ್ಟಿಯಲ್ಲಿ ಆದಂತ ಯಾವ ದೇವತೆಗಳಿಂದಾಗ್ಲಿ ದೇವರಿಂದಾಗ್ಲಿ ನನಗೆ ಮರಣ ಬಾರದಿರ್ಲಿ ಅಂತ ಒಂದು ವರವನ್ನು ಕೇಳ್ಕೊತಾನೆ. ಇಲ್ಲಿ ಕೇಳುವಾಗ ಯಾವ ಪುರುಷ ಅಂತ ಹೇಳ್ತಾನೆ ಹೊರತು ಸ್ತ್ರೀಯರನ್ನ ಮರೆತು ಬಿಡ್ತಾನೆ. ಆಗ ಆತನ ಶಿಷ್ಯನು ಸಹಿತ ನನಗೆ ನನ್ನ ಹನಿ ಒಂದು ಹನಿ ರಕ್ತವೂ ಸಹಿತ ಭೂಮಿಯಲ್ಲಿ ಬಿದ್ರೆ ಅಲ್ಲಿ ಸಾವಿರಷ್ಟು ಜನ ಆಗ್ಬೇಕು ಅಂತ ಒಂದು ವರವನ್ನು ಪಡ್ಕೊತಾನೆ. ಇವರಿಬ್ಬರು ವರವನ್ನ ಕೇಳಿದಾಗ ಆತನ ಬ್ರಹ್ಮದೇವ ಆತನಿಗೆ ವರವನ್ನು ಕೊಟ್ಟು ಹೋಗ್ಬಿಡ್ತಾನೆ. ಆದ್ರೆ ವರವನ್ನು ಪಡೆದುಕೊಂಡಂತ ಈ ಮಹಿಷಾಸುರ ಮತ್ತು ಆತನ ಶಿಷ್ಯ ರಕ್ತ ಬೀಜಾಸುರ ಇಬ್ಬರು ಈ ಭೂಮಿ ಮೇಲೆ ಭಯಂಕರ ಎಲ್ಲರಿಗೂ ತೊಂದರೆ ಕೊಡೋಕೆ ಶುರು ಮಾಡ್ತಾರೆ. ಯಾರಾದ್ರೂ ಒಳ್ಳೆ ಜನ ಇದ್ರೆ ಅವ್ರಿಗೆಲ್ಲ ಪೀಡಿಸೋದು ಮತ್ತೆ ಹಿಂಸೆ ಮಾಡುವುದು ಅಂತ ಮಾಡ್ತಾರೆ. ಜೊತೆಗೆ ಇಂದ್ರನ ಮೇಲೆ ದಾಳಿ ಮಾಡಿ ಇಂದ್ರನು ಸಹಿತ ಯುದ್ಧದಲ್ಲಿ ಸೋಲಿಸಿ ಆ ಇಂದ್ರ ಸಿಂಹಾಸನ ಮೇಲೆ ತಾನೇ ಅಧಿಪತಿಯಾಗಿ ಕೂತ್ಕೊಳ್ತಾನೆ. ಅದರಿಂದ ನೊಂದುಕೊಂಡಂತ ಇಂದ್ರದೇವ ಮತ್ತು ದೇವತೆಗಳೆಲ್ಲ ಸೇರಿಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರನ ಮೊರೆ ಹಾಕ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಬ್ರಹ್ಮದೇವನ ವರದ ಪ್ರಕಾರ ಇವರು ಮೂರು ಜನರು ಏನು ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ಆದಿಶಕ್ತಿಯಾದಂಥ ಪಾರ್ವತಿ ದೇವಿಯನ್ನ ಎಲ್ಲರೂ ಮೊರೆ ಹಾಕ್ತಾರೆ. ಆಕೆಗೆ ತಾಯಿಯನ್ನ ಕೇಳ್ಕೊತಾರೆ ಮತ್ತು ನೀನು ಈ ಅಸುರನಾದಂಥ ಮಹಿಷಾಸುರನನ್ನ ಕೊಲ್ಬೇಕು ಅಂತ ಕೇಳ್ಕೊತಾರೆ. ಅದರ ಪ್ರಕಾರ ಪಾರ್ವತಿ ದೇವಿಯು ತಾನು ಅವತಾರ ಎತ್ತಲು ಸಿದ್ಧ ಆಗಿದ್ದೀನಿ, ಅದಕ್ಕಾಗಿ ಎಲ್ಲರೂ ಶಕ್ತಿಯನ್ನ ಕೊಡಬೇಕು, ದಯಪಾಲಿಸಬೇಕು ಅಂತ ಹೇಳಿದಾಗ ಶಿವನಿಂದ ತ್ರಿಶೂಲ, ವಿಷ್ಣುವಿನಿಂದ ಸುದರ್ಶನ ಚಕ್ರ ಮತ್ತು ಯಮನಿಂದ ಕಾಲಪಾಶ ಮತ್ತು ದೇವೇಂದ್ರನಿಂದ ವಜ್ರಾಯುಧ, ಹಿಂಗೆ ಎಲ್ಲ ದೇವತೆಗಳಿಂದ ಒಂದೊಂದು ಅಸ್ತ್ರಗಳನ್ನ ಪಡೆದುಕೊಂಡಂತ ಶಕ್ತಿ ದೇವತೆ ಪಾರ್ವತಿ ದೇವಿ ಶಕ್ತಿ ದೇವತೆಯಾಗಿ ನಿಲ್ಲಿಸ್ತಾಳೆ. ಆಗ ಆಕೆ ಸಿಂಹದ ವಾಹನನ ಮಾಡಿಕೊಂಡು ದುರ್ಗಾ ಮಾತೆಯಾಗಿ ವಿಜೃಂಭಿಸ್ತಾಳೆ. ಈ ದುರ್ಗಾ ಮಾತೆ ಈ ಮಹಿಷಾಸುರನನ್ನ ಯುದ್ಧಕ್ಕೆ ಕರೆದಾಗ ಮೊದಲು ರಕ್ತ ಬೀಜಾಸುರ ಯುದ್ಧಕ್ಕೆ ಬಂದು ಆತ ದೇವಿಯ ಜೋಡೆ ಸಾಕಷ್ಟು ಹೋರಾಟ ಮಾಡ್ತಾನೆ. ಆದ್ರೆ ದೇವಿಯು ಆತನನ್ನ ಕೊಲ್ಲಬೇಕು ಅಂತ ಹೇಳಿ ಯಾವ್ದಾದ್ರೂ ಒಂದು ಆಯುಧ ಎಸೆದಾಗ ಆತನಂತರ ರಕ್ತದಿಂದ ಒಬ್ಬೊಬ್ಬರ ಒಂದೊಂದು ಹನಿ ರಕ್ತಿಗೆ ಒಬ್ಬೊಬ್ಬ ಸಾವಿರ ಗಂಟ್ಲೆ ರಕ್ತ ಬೀಜಾಸುರಗಳು ಹುಟ್ಟುತ್ತಾರೆ. ಆಗ ದೇವಿಯು ಮುಂದೆ ಈತನ ಇದೇ ರೀತಿ ಬಿಟ್ಟು ಭೂಮಿ ಮೇಲೆ ಇವನ ರಕ್ತ ಬಿದ್ರೆ ಮತ್ತೆ ಸಾವಿರಾರು ಹುಟ್ಟುತ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಭದ್ರಕಾಳಿನ ಕರೆದು ಆ ದೇವಿಯನ್ನ ಆರಾಧಿಸ್ತಾಳೆ. ಆಗ ಆ ಭದ್ರಕಾಳಿ ಬಂದು ಈತನ ರಕ್ತ ಭೂಮಿ ಮೇಲೆ ಬೀಳದ ಹಾಗೆ ನೋಡ್ಕೋತಾಳೆ. ಅದನ್ನ ಅವನನ್ನ ರಕ್ತವನ್ನೆಲ್ಲ ಕುಡಿದು ಆತನನ್ನ ಪೂರ್ಣ ಕೊಲ್ತಾಳೆ. ಸಂಹಾರ ಮಾಡಿದ ನಂತರ ಮಹಿಷಾಸುರ ಬರ್ತಾನೆ. ಮಹಿಷಾಸುರನಿಗೆ ಮತ್ತು ದೇವಿಗೆ 9 ದಿನಗಳ ಕಾಲ ಘೋರವಾದಂತ ಯುದ್ಧ ಆಗುತ್ತೆ. ಯುದ್ಧದ ನಂತರ ಯುದ್ಧದಲ್ಲಿ 9 ದಿನದ ಹಗಲು ರಾತ್ರಿ ಯುದ್ಧದಲ್ಲಿ ಕೊನೆಗೆ 9ನೇ ದಿವಸ ರಾತ್ರಿ ಸಮಯದಲ್ಲಿ ಮಹಿಷಾಸುರನ್ನ ದುರ್ಗಾ ಮಾತೆ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿದ ನಂತರ ಆಗ ಇದರ ವಿಜಯೋತ್ಸವವನ್ನ ಮಾರನೇ ದಿನ ದಸರಾ ಅಂದ್ರೆ 10ನೇ ದಿವಸಕ್ಕೆ ಆಚರಿಸ್ತಾರೆ. ಇದು ಮಹಿಷಾಸುರ ಮರ್ದಿನಿಯ ತಾಯಿಯ ಒಂದು ಶಕ್ತಿಯ ವಿಜಯ ದಿವಸ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ತ್ರೇತಾಯುಗದಲ್ಲಿ ದೈತ್ಯನಾದಂತ ಅಸುರ ರಾಕ್ಷಸನಾದಂತ ರಾವಣನ ಜೊತೆಗೆ ಶ್ರೀರಾಮಚಂದ್ರ ಯುದ್ಧ ಮಾಡಿ ಆ ಯುದ್ಧದಲ್ಲಿ ಅಸುರ ರಾವಣನ ಸಂಹಾರ ಮಾಡಿದ್ದೂ ಸಹಿತ ಈ ದಿನವೇ. ಅದಕ್ಕಾಗಿ ದಸರಾ ಹಬ್ಬದ ದಿವಸ ಶ್ರೀರಾಮನ ವಿಜಯೋತ್ಸವ ಮತ್ತು ತಾಯಿ ಚಾಮುಂಡೇಶ್ವರಿ ಅಥವಾ ದುರ್ಗಾ ಮಾತೆ ಮಹಿಷಾಸುರನ್ನ ಮರ್ದಿಸಿದ ದಿನವೇ ಈ ನವರಾತ್ರಿ ಹಬ್ಬ. 9 ದಿನಗಳು ದೇವಿಯ ಆರಾಧನೆ ಮಾಡಿ, ವಿವಿಧ ರೂಪದಲ್ಲಿ ದೇವಿಯ ಆರಾಧನೆ ಮಾಡಿ 10ನೇ ದಿವಸ ತಾಯಿ ವಿಜಯೋತ್ಸವವನ್ನು ಆಚರಿಸುವುದು ಸಂಪ್ರದಾಯ. ಇದು ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಂಥದ್ದು. ಹಾಗೆ ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ದಸರಾ ಹಬ್ಬವನ್ನ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಆದ್ರೆ ವಿಜಯನಗರ ಸಾಮ್ರಾಜ್ಯ ಪತನದ ನಂತರ ಆ ವಿಜಯನಗರ ಸಾಮ್ರಾಜ್ಯದ ಒಂದು ಈ ದಸರಾ ಹಬ್ಬದ ಉತ್ಸವವನ್ನ ಮೈಸೂರಿನ ಅರಸರಾದಂತರು ಅದನ್ನ ಆ ಪರಂಪರೆಯನ್ನ ಹಾಗೆ ಮುಂದುವರ್ಸ್ಕೊಂಡ್ಬಂದ್ರು. ಸುಮಾರು 500ಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಈ ದಸರಾ ಹಬ್ಬವನ್ನ ಆಚರಿಸ್ಕೊಂಡು ಬಂದಿರುವಂತದ್ದು ವಿಶೇಷ. ಯಾವಾಗ ಭಾರತಕ್ಕೆ ಸ್ವತಂತ್ರ ಬಂದು ಎಲ್ಲ ರಾಜ್ಯಾಡಳಿತ ಮುಗಿದಾಗ ಈ ದಸರಾ ಹಬ್ಬವನ್ನ ಕರ್ನಾಟಕ ರಾಜ್ಯ ನಾಡ ಹಬ್ಬವನ್ನಾಗಿ ಆಚರಿಸ್ತಾ ಇದ್ವಿ. ಇದು ನನಗೆ ಗೊತ್ತಿರುವಷ್ಟು ಸಂಕ್ಷಿಪ್ತವಾದಂತ ದಸರಾ ಹಬ್ಬದ ಸಣ್ಣ ಮಾಹಿತಿ. ಇದೆಲ್ಲ ನಿಮಗೆ ಇಷ್ಟ ಆಗಿದ್ರೆ Naa Kanda Bharat YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.